ಪಾಸಿ ಸೆಕ್ಸ್ ವರ್ಕ್ ಮಾಡ್ತಾಯಿದ್ರು, ಪಾಸಿಟಿವ್ ಬಂದ್ಬಿಡ್ತು.
ಅವ್ರು ಸೆಕ್ಸ್ ವರ್ಕ್ ಮಾಡ್ತಾ ಇದ್ರಾ? ಹ್ಮ್ ಹ್ಮ್.
ಅದು ನಾನು ನನ್ನ ಪೀರಿಯಡ್ನಲ್ಲಿ ನಾನು ಅಲ್ಲಿ ಕೆಲಸ ಮಾಡ್ತಾಯಿರೋ ಟೈಮ್ನಲ್ಲಿ. ಆದಮೇಲೆ ಹೋದೆ, ಅವ್ರು ಅಳ್ತಾ ಇಲ್ಲ, ನಾನು ಅಳ್ತಾ ಇದ್ದೀನಿ. ಬ್ರೆಸ್ಟ್ ಸರ್ಜರಿ ಆದಾಗ ತುಂಬ ಕೇರ್ ಮಾಡಬೇಕು, ಸ್ಟ್ರೈಟಾಗೆ ಮಲ್ಕೊಳ್ಬೇಕು, ಒಬ್ಬರು ಎಬ್ರಿಸ್ಬೇಕು, ಕೂರಿಸ್ಬೇಕು, ನಾವೇನು ಭಾರದ್ ಎತ್ತಂಗಿಲ್ಲ, ಏನು ಮುಟ್ಟಂಗಿಲ್ಲ. ನಮಗೆ ಯಾವಾಗಲೂ ಜನ ಚುಡಾಯಿಸೋರು. ಏನು ಚುಡಾಯಿಸೋರು ಅಂದರೆ ದಿನಕ ರಾಜ ರಾತ್ರಕ ರಾಣಿ ಅನ್ನೋರು. ನೋಡು, ಎಚ್ ಐ ವಿ ಬಂತು ಅಂತ ತಲೆ ಕೆಡಿಸ್ಕೊಳ್ಬೇಡ, ನೀನೆಲ್ಲ ಊಟ ಮಾಡ್ಬೋದು. ಶುಗರ್ ಬಂದವರು ಎಲ್ಲ ಊಟ ಮಾಡೋಕ್ಕಾಗುತ್ತಾ? ಅವ್ರು ನಿನ್ನ ಥರನೇ ಮಾತ್ರೆ ತಗೊಳ್ತಾರೆ. ಎಮ್ ಕಾಮ್ ಆಗಿದೆ, ಬಿ ಕಾಮ್ ಆಗಿದೆ, ಕೆಲಸ ಇಲ್ಲ. ಅನಿವಾರ್ಯ ಕಾರಣ ಸೆಕ್ಸ್ ವರ್ಕ್ ಮಾಡಬೇಕು, ಇಲ್ಲ ಭಿಕ್ಷಾಟನೆ ಮಾಡಲೇಬೇಕು. ಅದೆರಡು ಬಿಟ್ಟು ಏನೂ ಮಾಡೋಕ್ಕೂ ಆಗಲ್ಲ. ಈ ಮಾತ್ರೆ ತಗೊಂಡ್ರೆ ಹತ್ತು ವರ್ಷ ಬದುಕೊಂಡು ಒಂದು ಇಪ್ಪತ್ತು ವರ್ಷ ಬದುಕ್ತೀಯ. ಸಮಾಜ ನಾನೊಬ್ಬ ಕಮ್ಯುನಿಟಿ ಅಂದ್ರೇ ನನ್ನ ನೋಡೋ ದೃಷ್ಟಿ ಬೇರೆ ಇರುತ್ತೆ. ಅದರಲ್ಲಿ ನಾನು ಪಾಸಿಟಿವ್ ಅಂದರೆ ಸಮಾಜ ನನ್ನ ಯಾವ ರೀತಿ ನೋಡುತ್ತೆ ಅನ್ನೋ ಮೈಂಡ್ ಸೆಟ್ಟಿಂದ ಕೆಲವರು ಮಾತ್ರೆನೂ ಬೇಡ, ಕೌನ್ಸಿಲಿಂಗು ಬೇಡ, ಏನೂ ಬೇಡ ಅಂತ ಇರ್ತಾರೆ.
ಕಮ್ಯುನಿಟಿ ಅಂತ ಬಂದಾಗ ನಿಮ್ಮಲ್ಲಿ ಕೆಲವೊಂದು ಸರ್ಕಾರದಿಂದಲೇ ಕಾಂಡಮ್ ಡಿಸ್ಟ್ರಿಬ್ಯೂಷನ್ ಕೊಡ್ತಾರೆ, ಅದ್ರ ಜೊತೆಗೆ ಏಡ್ಸ್ ಬಗ್ಗೆನೂ ಕೂಡ ಜಾಗೃತಿ ಮೂಡಿಸ್ತೀರಾ.
ಹೌದು ಹೌದು,
ನಿಮ್ಮಲ್ಲಿ ಆ ಥರ ಏನು ಟ್ಯಾಬ್ಲೆಟ್ಟು ಅಥವಾ ತಗೊಳ್ದಲೆ ಅಥವಾ ಆ ಥರ ಏನಾದ್ರೂ ಒಂದು ಸಫರಿಂಗ್ ಆದವ್ರು ಉಂಟಾ AIDS, H I V ಕಮ್ಯುನಿಟಿಲಿ ನಿಮ್ಗೆ ನೀವು ನೋಡ್ದಂಗೆ?
community ಇದ್ರಲ್ಲ ಇದ್ದಾರೆ. ಏನಕ್ಕೆ ಅಂತ ನಾನು ನೋಡಿರೋ ಥರನೇ, ನಾನು ಚಿಕ್ಕಮಂಗ್ಳೂರಲ್ಲಿ ಕೆಲಸ ಮಾಡ್ತಾ ಇರುವಾಗ ನನ್ನ ಫ್ರೆಂಡೇ, ತುಂಬ ನಾವು ನಾವೆಲ್ಲ ಪ್ಯಾಂಟ್ ಶರ್ಟಲ್ಲಿ ಫ್ರೆಂಡ್ ಆಗಿರೋರು, ತುಂಬ ಅಟ್ಯಾಚ್ಮೆಂಟು ನಮಗೆ. ನಾವೆಲ್ಲರೂ ಫ್ರೆಂಡಾಗಿ ಒಂದು ಆರು ಜನ ನಮ್ಮದೊಂದು ಗ್ರೂಪು. ನಮಗೆ ಯಾವಾಗಲೂ ಜನ ಚುಡಾಯಿಸೋರು. ಏನು ಚುಡಾಯಿಸೋರು ಅಂದರೆ ದಿನಕ ರಾಜ ರಾತ್ರಕ ರಾಣಿ ಅನ್ನೋರು. ನಾವು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇರಲಿಲ್ಲ.
ಓಕೆ.
ಏನಾರ ಅನ್ಕೊಂಡು ಹೋಗ್ತಾರೆ, ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ನಮ್ದೊಂದು ಗ್ರೂಪು. ನಾವು ಸಂಜೆ ಟೈಮು ಎಲ್ಲರೂ ಕೆಲ್ಸಕ್ಕೆ ಹೋದವರು ಬಂದು ಬಸ್ ಸ್ಟ್ಯಾಂಡಲ್ಲಿ ಒಂದು ಜಾಗ ಇತ್ತು, ಅಲ್ಲಿ ಲೈನಿಗೆ ಕುತ್ಕೊಂಡು ಮಾತಾಡ್ತಾ ಇದ್ದು, ಮಾತಾಡೋದು ಏನಾರು ಇದ್ರೆ ಅಲ್ಲಿ ಮಾಡ್ತಾಯಿದ್ದು ನಾವು. ಅದರಲ್ಲಿ ಒಬ್ಬರಿಗೆ ಪಾಸಿಟಿವ್ ಬಂದ್ಬಿಡ್ತು. ಪಾಸಿ ಸೆಕ್ಸ್ ವರ್ಕ್ ಮಾಡ್ತಾಯಿದ್ರು, ಪಾಸಿಟಿವ್ ಬಂದ್ಬಿಡ್ತು.
ಅವ್ರು ಸೆಕ್ಸ್ ವರ್ಕ್ ಮಾಡ್ತಾ ಇದ್ರಾ? ಹ್ಮ್ ಹ್ಮ್.
ಅದು ನಾನು ನನ್ನ ಪೀರಿಯಡ್ನಲ್ಲಿ ನಾನು ಅಲ್ಲಿ ಕೆಲಸ ಮಾಡ್ತಾಯಿರೋ ಟೈಮ್ನಲ್ಲಿ. ಆದಮೇಲೆ ಹೋದೆ, ಅವ್ರು ಅಳ್ತಾ ಇಲ್ಲ, ನಾನು ಅಳ್ತಾ ಇದ್ದೀನಿ.
ಓ ಮೈ ಗಾಡ್.
ಅವ್ರು ಅಳ್ತಾನೆ ಇಲ್ಲ, ಅವ್ರು ಧೈರ್ಯವಾಗಿ ಕೌನ್ಸಿಲರ್ ಹತ್ರ, I C T C counsellor ಜೊತೆಗೆ ಮಾತಾಡ್ತಾ ಇದ್ದಾರೆ. ನಾನು ಜೋರಾಗಿ ಅಳ್ತಾ ಇದ್ದೀನಿ, ಅಯ್ಯೋ ಈ ಥರ ಆಯ್ತಲ್ಲ, ನಾವು ಇಷ್ಟು ಜನದಲ್ಲಿ ಇವ್ರಿಗೆ ಈ ಥರ ಪರಿಸ್ಥಿತಿ ಬಂತಲ್ಲ ಅಂತ ಹೇಳ್ಬಿಟ್ಟು. ಅದ್ರ ಮೇಲೆ ನಾನು ಯಾರಿಗೂ ಪಬ್ಲಿಕ್ ಮಾಡಿಲ್ಲ. ಅವ್ರ ಹತ್ರ ಕುತ್ಕೊಂಡು ನನಗೆ ಕೌನ್ಸಿಲರೇ ಒಂದು ಅರ್ಧ ಗಂಟೆ ಸಮಾಧಾನ ಮಾಡಿದರು. ನೀನೇ ಹಿಂಗಾದರೆ ಹೆಂಗೆ, ನೀನೊಂದು ಸಂಸ್ಥೆನಲ್ಲಿ ಕೆಲಸ ಮಾಡ್ತಾಯಿದ್ದೀಯ, ನೀನು ಅವರಿಗೆ ಧೈರ್ಯ ತುಂಬಬೇಕು ಅಂತ ಎಲ್ಲ ಹೇಳಿದರು. ಅವರು ಒಂದೇ ಮಾತು ಹೇಳಿದ್ದು, ನಾನು ಚಿಕ್ಕಮಂಗ್ಳೂರಲ್ಲಿ ಮೆಡಿಷನ್ ತಗೊಳ್ಳಲ್ಲ, ನನಗೆ ಬೇರೆ ಎಲ್ಲಾದ್ರೆ ಟ್ರಾನ್ಸ್ಫರ್ ಮಾಡಿಕೊಡಿ ಅಂತ. ಅವಾಗ ಮೈಸೂರಲ್ಲಿ ಹೋಗಿ ನಾವು ರೂಮ್ ಮಾಡಿಕೊಂಡು, ಸತತ್ ಗೊತ್ತಾಗುತ್ತೆ ಅಂತ ಮೈಸೂರಲ್ಲಿ ಹೋಗಿ ರೂಮ್ ಮಾಡಿಕೊಂಡು ಮೈಸೂರು ಎ ಆರ್ ಟಿ ಸೆಂಟರ್ಗಳನ್ನೆಲ್ಲ ವಿಸಿಟ್ ಮಾಡಿ ಅಲ್ಲೇ ಅವ್ರ ಹತ್ರ ಮಾತಾಡಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಬಂದು ಬಂದಾದಮೇಲೆ ಸತತ ಅವರು ಒಂದು ಏಳೆಂಟು ವರ್ಷ ಮಾತ್ರೆನೇ ತಗೊಂಡಿಲ್ಲ.
ಗೊತ್ತಾಗುತ್ತೆ ಅಂತಲ್ಲ.
ನಮ್ಮ ಕೈಗೂ ಸಿಗ್ತಾ ಇರಲಿಲ್ಲ.
ಹ್ಮ್.
ನಾವೇನಾರು ಹೇಳ್ತೀವಿ ಅಂದಾಗ ಇಲ್ಲಿ ನಮ್ಮ ಮುಂದೆ ಏನಾರು ಬಂದರೆ ನಮ್ಮನ್ನು ನೋಡಿದ್ರೆ ಓಡೋಗ್ಬಿಡೋರು.
ಓಕೆ, ಯಾಕೆ ಮಾತ್ರೆ ತಗೊಳ್ಳಿಲ್ಲ ಅವರು?
ಅವರಿಗೆ ನೀವು ಯಾಕೆ ತಗೊಳ್ಬೇಕು, ನಾನು ನಾನು ಚೆನ್ನಾಗೇ ಇದ್ದೀನಿ ಅಂತ ಹೇಳ್ಬಿಟ್ಟು ಅವ್ರ ಫ್ಯಾಮಿಲಿಯವ್ರಿಗೂ ಗೊತ್ತಿರಲಿಲ್ಲ.
ಹ್ಮ್.
ರೀಸೆಂಟಾಗಿ ಒಂದು
ಅವ್ರು ಅದಾದ್ಮೇಲೆ ಏಡ್ಸ್ ಬಂದ್ಮೇಲೆ ಸೆಕ್ಸ್ ವರ್ಕ್ ನಿಲ್ಸಿದ್ರಾ?
ಇಲ್ಲ, ಒಂದು ಪಾರ್ಟ್ನರ್ ಜೊತೆಗೆ ಇದ್ರು ಅಂತ ಗೊತ್ತು, ಆದರೆ ಇದಾರೆ ಇಲ್ವಾ ಅಂತ ನಮಗೆ ಗೊತ್ತಿರಲಿಲ್ಲ.
ಓಕೆ.
ಅದಾದಮೇಲೆ ಅವರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಎಲ್ಲ ಆಗಿ ತುಂಬ ಸಣ್ಣ ಆದರು. ಅವಾಗ ಅವ್ರ ಫ್ಯಾಮಿಲಿಯವರು ಅವ್ರನ್ನ ಅಡ್ಮಿಟ್ ಮಾಡಿದಾಗ, ಕೆಲವು ಟೆಸ್ಟ್ ಮಾಡಿದಾಗ ಫ್ಯಾಮಿಲಿಯವ್ರಿಗೆ ಗೊತ್ತಾಗ್ಬಿಡ್ತು ಇವ್ರು ಪಾಸಿಟಿವ್ ಅಂತ. ನಿಜಾಗ್ಲೂ ಅವ್ರ ಫ್ಯಾಮಿಲಿ ಬಗ್ಗೆ ಖುಷಿ ಪಡಬೇಕು ನಾವು. ಯಾಕಂತ ಹೇಳಿದರೆ ಅವ್ರ ತಾಯಿ, ಅವ್ರ ತಂಗಿ ಎಲ್ಲರೂ ನಮ್ಮ, ನಾನು ಹೋಗಿದ್ದೆ, ಹೋಗಿ ಮಾತಾಡಿದಾಗ ಮೆಡಿಷನ್ ಕೊಟ್ಟು ಕಂಟಿನ್ಯೂ ಟ್ಯಾಬ್ಲೆಟ್ ತಗೊಂಡು ತುಂಬ ಚೆನ್ನಾಗಿದ್ದಾರೆ ಇವಾಗ, ಚೆನ್ನಾಗಾಗಿದ್ದಾರೆ.
ಚೆನ್ನಾಗಾಗಿದ್ದಾರೆ.
ಈ ಥರ ಎಲ್ಲ ಕಮ್ಯುನಿಟಿಗೆ ಏನು ಅನ್ಸುತ್ತೆ ಅಂತ ಹೇಳಿದರೆ, ಸಮಾಜ ನಾನೊಬ್ಬ ಕಮ್ಯುನಿಟಿ ಅಂದ್ರೇ ನನ್ನ ನೋಡೋ ದೃಷ್ಟಿ ಬೇರೆ ಇರುತ್ತೆ. ಅದರಲ್ಲಿ ನಾನು ಪಾಸಿಟಿವ್ ಅಂದರೆ ಸಮಾಜ ನನ್ನ ಯಾವ ರೀತಿ ನೋಡುತ್ತೆ ಅನ್ನೋ ಮೈಂಡ್ ಸೆಟ್ಟಿಂದ ಕೆಲವರು ಮಾತ್ರೆನೂ ಬೇಡ, ಕೌನ್ಸಿಲಿಂಗು ಬೇಡ, ಏನೂ ಬೇಡ ಅಂತ ಇರ್ತಾರೆ. ಆದರೆ ಅವರಿಗೆ ನಾವು ಅರ್ಥ ಮಾಡಿಸಿದ್ರೆ, ಈ ಮಾತ್ರೆ ತಗೊಂಡ್ರೆ ಹತ್ತು ವರ್ಷ ಬದುಕೊಂಡು ಒಂದು ಇಪ್ಪತ್ತು ವರ್ಷ ಬದುಕ್ತೀಯಾ, ಚೆನ್ನಾಗಿ ನ್ಯೂಟ್ರಿಷನ್ ತಗೊಂಡು ಅಂತ. ಅದನ್ನು ಒಂದು ಇವಾಗ ನಾವು ಕೆಲವರಿಗೆ ಇವಾಗ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ನೋಡು ಎಚ್ ಐ ವಿ ಬಂತು ಅಂತ ತಲೆ ಕೆಡಿಸ್ಕೊಳ್ಬೇಡ, ನೀನೆಲ್ಲ ಊಟ ಮಾಡ್ಬೋದು. ಶುಗರ್ ಬಂದವರು ಎಲ್ಲ ಊಟ ಮಾಡೋಕ್ಕಾಗುತ್ತಾ? ಅವ್ರು ನಿನ್ನ ಥರನೇ ಮಾತ್ರೆ ತಗೊಳ್ತಾರೆ. ನೀನು ಅದನ್ನೇ ಏನೋ ಒಂದು, ನಾನು ಬೆಳಗ್ಗೆದ್ದು ಏನೋ ಒಂದು ತಿಂಡಿ ತಿಂತಾ ಇದ್ದೀನಿ, ಅಲ್ಲ ಸಂಜೆ ತಿಂತೀನಿ, ಏನೋ ಒಂದು ತಿಂತಾ ಇದ್ದೀನಿ ಅಂತ ತಿನ್ನು, ಅದರಿಂದ ಮೈಂಡಿಂದ ತೆಗ್ದಾಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್. ನೀವು ಮತ್ತೆ ಯಾವಾಗ ಬ್ರೆಸ್ಟ್ ಆಪರೇಷನ್ ಮಾಡಿಸಿ?
ಯಾಕಂತ ಹೇಳಿದರೆ ನನಗೆ ಅದ್ರ ಬಗ್ಗೆ ಅಷ್ಟು ಇಂಟ್ರೆಸ್ಟು ಇರಲಿಲ್ಲ. ಅದೇ ಇಷ್ಟಾಯ್ತು, ಫ್ಯಾನ್ಸಿ ಮಾಡ್ಲಿಂಗ್ ಡ್ರೆಸ್ ಹಾಕ್ಕೊಳ್ಬೇಕು, ನಾನು ಹಿಂಗೆಲ್ಲ ಓಡಾಡಬೇಕು ಅಂತ ಹೇಳ್ಬಿಟ್ಟು. ಆವಾಗ ಚಿಕ್ಕಮಂಗ್ಳೂರು ನಿಮಗೆ ಗೊತ್ತಲ್ವಾ, ಅಂಥ ಅವಕಾಶ ನನಗಿರಲಿಲ್ಲ. ಅದಾದಮೇಲೆ ಬೆಂಗಳೂರಿಗೆ ಬಂದಾದಮೇಲೆ ನಾನು ಡಿಸೈಡ್ ಯಾವಾಗ ಮಾಡಿದೆ ಅಂತ ಹೇಳಿದರೆ, ನಾನು ಹೆಣ್ಣು ಅಂತ ಆಗಿದ್ದೀನಿ, ಯಾಕೆ ಫುಲ್ಲು ಆಗಬಾರ್ದು, ಯಾಕೆ ನಾನು ಬ್ರೆಸ್ಟ್ ಸರ್ಜರಿ ಮಾಡ್ಕೊಳ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಬೆಂಗಳೂರಿಗೆ ಬಂದಾದಮೇಲೆ ಬ್ರೆಸ್ಟ್ ಸರ್ಜರಿನ ಮಾಡ್ಕೊಂಡೆ.
ಎಷ್ಟಾಯ್ತು?
ಬ್ರೆಸ್ಟ್ ಸರ್ಜರಿ ನಂದೆಲ್ಲ ಆಸ್ಪತ್ರೆಯಿಂದ ಮನೆಗೆ ಬಂದು ನಾನೆಲ್ಲ ರಿಕವರಿ ಆಗುವವರೆಗೂ ಎರಡು ಲಕ್ಷ ಆಯಿತು.
ಹ್ಮ್, ಸಿಲಿಕಾನಾ?
ಸಿಲಿಕಾನ್.
ಓಕೆ. ಏ ಏನಾದಕ್ಕೆ ಆರೈಕೆ ಪಾರೈಕೆ ಎಲ್ಲ?
ಆರೈಕೆ ನನ್ನ ಸರ್ಜರಿ ಆಗಿದ್ದು ಇದರಲ್ಲಿ ಮೈಸೂರಲ್ಲಿ, ಆರೈಕೆ ಎಲ್ಲ ಆಗಿದ್ದು ಚಿಕ್ಕಮಂಗ್ಳೂರಲ್ಲಿ.
ಹ್ಮ್. ಓಕೆ, ಹೋಗ್ಬಿಟ್ರಿ ಮಲ್ನಾಡಿಗೆ ಮತ್ತೆ?
ಎಲ್ಲ ಅಕ್ಕ ಕರ್ಕೊಂಡು ಹೋಗ್ಬಿಟ್ರು, ಬೇರೆ ಹತ್ರ ಅಕ್ಕನೇ ಕರ್ಕೊಂಡು ಹೋಗ್ಬಿಟ್ರು.
ಆ, ಅಕ್ಕನೇ. ಹ್ಮ್ ಹ್ಮ್
ಕರ್ಕೊಂಡೋಗಿ ತುಂಬ, ಯಾಕಂತ ಹೇಳಿದರೆ ನಮಗೆ ಬ್ರೆಸ್ಟ್ ಸರ್ಜರಿ ಆದಾಗ ತುಂಬ ಕೇರ್ ಮಾಡಬೇಕು, ಸ್ಟ್ರೈಟಾಗೆ ಮಲ್ಕೊಳ್ಬೇಕು, ಒಬ್ಬರು ಎಬ್ರಿಸ್ಬೇಕು, ಕೂರಿಸ್ಬೇಕು, ನಾವೇನು ಭಾರದ್ ಎತ್ತಂಗಿಲ್ಲ, ಏನು ಮುಟ್ಟಂಗಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಅಕ್ಕ ನಾವು ನೋಡ್ಕೊಳ್ತೀವಿ ಅಂತ ನೋಡಿಕೊಂಡ್ರು.
ಹ್ಮ್.
ಅವರೇ ನನ್ನ ಚೆನ್ನಾಗಿ ಆರೈಕೆ ಮಾಡಿ ಕಳಿಸ್ಕೊಟ್ರು.
ಇವಾಗ ಹೇಗಿದೆ ಲೈಫ್ ಸ್ಫೂರ್ತಿ ಇದು?
ಲೈಫ್ ಚೆನ್ನಾಗಿದೆ, ನನಗೆ ಇಷ್ಟ ಬಂದಂಗೆ ನಾನಿದ್ದೀನಿ.
ಹ್ಮ್ ಹ್ಮ್
ಏನಂತ ಹೇಳಿದರೆ ನನಗೆ ಇಷ್ಟ ಬಂದಿರೋ ಥರ ಡ್ರೆಸ್ ಮಾಡ್ಕೊಳ್ತೀನಿ, ನನಗೆ ಇಷ್ಟ ಬಂದಂಗೆ ನಾನು ಇವಾಗ ಇದೆ ಖುಷಿಯಾಗಿದ್ದೀನಿ, ಖುಷಿ ಖುಷಿಯಾಗೇ ಇದ್ದೀನಿ.
ಹ್ಮ್
ನನ್ನ ಲೈಫ್ನ ನಾನು ಖುಷಿಯಾಗೇ ಲೀಡ್ ಮಾಡ್ತಾಯಿದ್ದೀನಿ.
ಹ್ಮ್
ಆದರೆ ಕೆಲವು ಟೈಮು ಒಬ್ಬೊಬ್ರು ಅಂತ ನನ್ನ ಫ್ರೆಂಡ್ ಅವರೇ ಅಂತಾರೆ, ಇವಾಗ ನಿನಗೆ ಏಜ್ ಇದೆ, ನೀನು ಇವಾಗ ಚೆನ್ನಾಗಿದೀಯಾ, ಏನೋ ದುಡಿಯೋ ಇದಿದೆ, ಮುಂದೆ ನಿನ್ನ ಲೈಫಿಗೆ ಅಂತ ನೀನು ಏನು ಮಾಡ್ಕೊಳ್ತೀಯಾ, ಏನಾದ್ರೆ ಸೇವಿಂಗ್ಸ್ ಮಾಡು ಅಂತ ಹೇಳುವಾಗ ಒಂದೊಂದ್ಸಲ ಅದು ಮೈಂಡಲ್ಲಿ ಬಂದ್ಬಿಡುತ್ತೆ, ಹೌದಲ್ವಾ ಅವ್ರು ಹೇಳ್ತಿರೋದು ಕರೆಕ್ಟೇ ಅಲ್ವಾ ಅಂತ ಅನಿಸುತ್ತೆ.
ಹ್ಮ್. ಹ್ಮ್.
ಆದರೆ ಒಂದೊಂದ್ಸಲ ಏನು ಯೋಚನೆ ಮಾಡ್ತೀನಿ, ಏ ಸಾವು ಯಾವಾಗ ಯಾರಿಗೆ ಬರುತ್ತೋ ಗೊತ್ತಿಲ್ಲ, ಇವತ್ತಿದ್ದವ್ರು ನಾಳೆ ಇರ್ತೀವ ಗೊತ್ತಿಲ್ಲ, ಇರೋಷ್ಟು ದಿನ ಖುಷಿಯಾಗಿರ್ಬೇಕು, ನಮಗೆ ಇಷ್ಟ ಬಂದಂಗೆ ನಾವು ಇರಬೇಕು.
ಹ್ಮ್. ಹ್ಮ್. ಹ್ಮ್.
ಏನಂತ ಹೇಳಿದರೆ ನಮಗೆ ಇಷ್ಟ ಬಂದಿರೋ ಬಟ್ಟೆ ಹಾಕ್ಕೊಳ್ಬೇಕು, ನಮಗೆ ಇಷ್ಟ ಬಂದಿರೋ ಊಟ ಮಾಡಬೇಕು, ಖುಷಿ ಖುಷಿಯಾಗಿರ್ಬೇಕು ಅಂತ.
ಹ್ಮ್. ಹ್ಮ್.
ಅದಕ್ಕಿಂತ ನನಗೆ ತುಂಬ ಖುಷಿ ಕೊಟ್ಟಿರೋ ಅಂದರೆ ಇವಾಗ ನಾನು ಕೆಲಸ ಮಾಡ್ತಿರೋ ಕೆಲಸ ಏನಂತ ಹೇಳಿದರೆ ಕ್ರಷನ್ನು ಇದಕ್ಕೆ ನನ್ನ ಪ್ರೋಗ್ರಾಮ್ ಮ್ಯಾನೇಜರಾಗಿ ಪ್ರಮೋಷನ್ ಮಾಡಿರೋದು ಆ ಮಕ್ಕಳ ಜೊತೆಗೆ.
ಹ್ಮ್. ಹ್ಮ್. ಮಕ್ಕಳನ್ನ ನೋಡ್ಕೊಳ್ಳೋದು.
ಯಾಕಂತ ಹೇಳಿದರೆ ಮಕ್ಕಳಿಲ್ಲ, ನಾವು ಮಕ್ಕಳಾಗಲ್ವಲ್ಲ, ನಮಗೆ ಆ ಮಕ್ಕಳಿಲ್ಲ ಅನ್ನೋ ಫೀಲ್ ಇರುತ್ತೆ ನೋಡಿ, ಅದು ಈ ಮಕ್ಳ ಜೊತೆಗೆ ನಾನು ಕಳೀತಾ ಇದ್ದೀನಿ.
ಹ್ಮ್. ಹ್ಮ್. ಓಕೆ.
ಮಕ್ಕಳನ್ನ ಆಟಾಡ್ಸೋಂಥದ್ದು, ಮಕ್ಕಳನ್ನ ಮುದ್ದು ಮಾಡೋಂಥದ್ದು, ಮಕ್ಕಳು ಅಟ್ಯಾಚ್ಮೆಂಟ್ ತುಂಬ ಇದೆ ನನಗೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಮಕ್ಕಳ ಜೊತೆ ಖುಷಿಯಾಗಿದ್ದೀನಿ. ಆದರೆ ಇವಾಗ ಥಿಂಕ್ ಮಾಡ್ತಾಯಿದ್ದೀನಿ, ಹೌದು ಸ್ವಲ್ಪ ನನಗೆ ಅಂತ ನಾನು ಏನಾದರೂ ಒಂದು ಸೇವಿಂಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು ಇನ್ನು ಮುಂದೆ.
ಹ್ಮ್. ಹ್ಮ್.
ಯಾಕಂದರೆ ಇದ್ದಿರೋ ಜೀ ಜೀವನ ಹಿಂಗೆ ಇರಲ್ಲ, ಮುಂದೆ ಏನಾದರೂ ನೆಕ್ಸ್ಟ್ ಹೆಲ್ತ್ ಏನಾದ್ರು ಆದಾಗ ಬೇಕು.
ಹ್ಮ್. ನೆಕ್ಸ್ಟ್ ಹೆಲ್ತ್ ಏನಾದ್ರೂ ಇಶ್ಯೂಸ್ ಆಯ್ತು. ಇವಾಗ ಕಂಪ್ಯಾರಿಸನ್ ಮಾಡಿದಾಗ ನೀವಿದ್ದಾಗ್ಲೂ ಏಡ್ಸ್ ರೇಷಿಯೋ ಇವಾಗ್ಲೂ ಕಡಿಮೆ ಆಗಿದ್ಯಾ ಅಥವಾ ಜಾಸ್ತಿ ಆಗಿದ್ಯಾ?
ಹೌದು, ಮತ್ತು ಆವಾಗಕ್ಕಿಂತ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಕಮ್ಯುನಿಟಿ ಮಧ್ಯದಲ್ಲಿ.
ಕಡಿಮೆ ಆಗಿದೆ ಕಮ್ಯುನಿಟಿ ಮಧ್ಯೆ.
ಯಾಕಂದರೆ ಕಮ್ಯುನಿಟಿ ಅವರಿಗೆ ಎಲ್ಲ ಗೊತ್ತಿದೆ, ಕಾಂಡಮ್ ಯೂಸ್ ಮಾಡಬೇಕು, ನಮ್ಮ ಹೆಲ್ತ್ ಅವ್ರ ಹೆಲ್ತ್ ಬಗ್ಗೆ ಗೊತ್ತಿದೆ, ಹಾಗಾಗಿ ಕಡಿಮೆ ಆಗಿದೆ.
ಹ್ಮ್. ಹ್ಮ್.
ಮತ್ತು ಕಮ್ಯುನಿಟಿ ಅವರು ಮೊದಲಾದರೆ ಎದುರವರು, ಇವಾಗ ಎದುರಲ್ಲ, ಓಪನ್ ಅಪ್ ಆಗಿ ಬರ್ತಾ ಇದ್ದಾರೆ. ಏನೇ ಸಮಸ್ಯೆ ಇದ್ದರೂ ಓಪನ್ ಅಪ್ ಆಗಿ ಹೇಳ್ಕೊಳ್ತಾ ಇದ್ದಾರೆ.
ಹ್ಮ್.
ಯಾಕಂದರೆ ನಾವೆಲ್ಲ ಬಂದಾಗ ಪ್ಯಾಂಟ್ ಶರ್ಟಲ್ಲಿ ಇದ್ದಾಗ ನಮಗೆ ಓಪನ್ ಅಪ್ ಆಗಿ ಹೇಳ್ಕೊಳ್ಳೋ ಚಾನ್ಸೇ ಇರಲಿಲ್ಲ.
ಹ್ಮ್.
ಇವಾಗ ಕಮ್ಯುನಿಟಿಯವರು ಓಪನ್ ಆಗಿ ಬರ್ತಾರೆ, ಎಲ್ಲರೂ ಒಂದು ಜಾಗದಲ್ಲಿ ಸೇರ್ಕೊಂಡು ಕಷ್ಟ ಸುಖಗಳನ್ನ ಶೇರ್ ಮಾಡ್ಕೊಳ್ತಾರೆ, ಅದು ನಿಜ ಖುಷಿ ಆಗುತ್ತೆ.
ಹ್ಮ್.
ಮತ್ತು ಪಾಸಿಟಿವ್ ಅವರು ಅಷ್ಟೇ, ಪಾಸಿಟಿವ್ ಬಂದಿದ್ದಾರೆ ಅಂತ ಕೊರಗ್ತಾ ಇಲ್ಲ.
ಹ್ಮ್.
ಸೇಮ್ ಅವ್ರಿಗೆ ಪಾಸಿಟಿವ್ ಯಾರಾದರೂ ಲಿಂಕ್ ಆದರೆ ಅವ್ರ ಜೊತೆ ಮಾತಾಡ್ತಾರೆ, ನೀನು ಯಾವ ರೀತಿ ಇದ್ದೆ, ನನಗೆ ಇವಾಗ ಬಂತು, ಈ ಥರ ಎಲ್ಲ. ಆಗೋದ್ರಿಂದ ಆಗ ಹೋಲ್ಸೋದಿಕ್ಕೂ ಈಗ ಹೋಲ್ಸೋದಿಕ್ಕೂ ಎಷ್ಟೋ ಬದಲಾವಣೆಗಳಲ್ಲಿ ಕಮ್ಯುನಿಟಿಯಲ್ಲೂ ಆಗಿದೆ, ಸಮಾಜದಲ್ಲೂ ಆಗಿದೆ.
ನಿಮ್ಮ ಕಮ್ಯುನಿಟಿಗೆ ಒಂದು ಬ್ಲೇಮಿಂಗ್ ಅಂತ ಹೇಳಿದ್ರೆ ಸೆಕ್ಸ್ ಮತ್ತೆ ಭಿಕ್ಷಾಟನೆ ಬಿಟ್ಟು ಬೇರೆ ಕೆಲಸ ಮಾಡಕ್ ಆಗಲ್ವಾ ಅಂತ.
ನೋಡಿ, ಅವಕಾಶ ಸಿಕ್ಕಿದಾಗ ಎಲ್ಲರೂ ಮಾಡ್ತಾರೆ, ಅವಕಾಶನೇ ಇಲ್ಲಾಂದ್ರೆ ಯಾರು ಮಾಡ್ತಾರೆ?
ಹ್ಮ್. ಹ್ಮ್.
ಇವಾಗ ನನಗೆ ಅವಕಾಶನ ಸಿಕ್ತು, ಆದರೆ ನಾನು ನಿಜವಾಗ್ಲೂ ಒಂದೊಂದ್ಸಲ ಎಲ್ಲ ನಾನು ಅದಕ್ಕೆ ಎಲ್ಲೂ ನನ್ನ ಎಜುಕೇಷನ್ ಸುಳ್ಳು ಹೇಳೋದೇ ಇಲ್ಲ.
ಹ್ಮ್. Tenth fail.
Tenth fail, ಎಷ್ಟು ಸಬ್ಜೆಕ್ಟ್, ನಾಲ್ಕು ಸಬ್ಜೆಕ್ಟ್ ಫೇಲು, ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ.
ಹ್ಮ್. <laughs> ಹ.
ಯಾಕಂತ ಹೇಳಿದರೆ ಇದರಿಂದ ನಾವು ಅರ್ಥ ಏನು ಮಾಡ್ಕೊಳ್ಬೇಕು, ನಮಗೆಲ್ಲರೂ ಒಂದು ಅವಕಾಶನ ಸಿಕ್ಕಿದಾಗ ಕಮ್ಯುನಿಟಿಯವರು ಏನಾದರೂ ಒಂದು ಚಾಲೆಂಜ್ ಆಗಿ ತಗೊಂಡು ಕೆಲಸ ಮಾಡ್ತಾರೆ ಅಂತ.
ಹ. ಹ್ಮ್. ಹ್ಮ್.
ಎಷ್ಟೋ ಜನ ಕಮ್ಯುನಿಟಿಯವರು ಡಿಗ್ರಿ ಆಗಿದೆ, ಎಮ್ ಕಾಮ್ ಆಗಿದೆ, ಬಿ ಕಾಮ್ ಆಗಿದೆ, ಕೆಲಸ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಅನಿವಾರ್ಯ ಕಾರಣ ಸೆಕ್ಸ್ ವರ್ಕ್ ಮಾಡಬೇಕಿಲ್ಲ, ಭಿಕ್ಷಾಟನೆ ಮಾಡಲೇಬೇಕು.
ಹ್ಮ್.
ಅದೆರಡು ಬಿಟ್ಟು ಏನೂ ಮಾಡೋಕ್ಕೂ ಆಗಲ್ಲ.
ಹ್ಮ್.
ಅದೇ ಲೋನ್ ಹೇಳಿದ್ನಲ್ಲ ನಿಮಗೆ, ಲೋನ್ ಬಂದು ಈ ಥರ ಎಲ್ಲ ಕೊಟ್ಟಾಗ ಲೋನಿನ ಸಮಸ್ಯೆಗಳು ತುಂಬ ಇದ್ದಾವೆ.
ಹ್ಮ್. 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 ಹ್ಮ್.
ಇವಾಗ ಎಷ್ಟೋ ಜನ ನೀವು ನೋಡಿದ್ದೀರಾ, ಎಷ್ಟೋ ಜನ ಆಶ್ರಮ ನಡೆಸ್ತಾ ಇದ್ದಾರೆ, ಎಷ್ಟೋ ಜನ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ.
ಹ್ಮ್. ಹ್ಮ್.
ಇವಾಗ ನೋಡಿ, ಒಂದು ಹಾಂ, ಒನ್ ಪರ್ಸೆಂಟ್ ರಿಸರ್ವೇಷನಲ್ಲಿ ಕೆಲಸ ತಗೊಳ್ತಾ ಇದ್ದಾರೆ.
ಎಂಟರ್ಪ್ರನರ್ ಆಗಿದ್ದಾರೆ. ಹ್ಮ್ ಹ್ಮ್.
ಇದೆಲ್ಲ ಇದ್ದಾಗ ಅವಕಾಶಗಳು ಸಿಕ್ಕಿದಾಗ ಯಾಕೆ ನಾವು ಉಪಯೋಗಿಸಲ್ಲ? ನಾವೆಲ್ಲದನ್ನೂ ಮಾಡ್ತೀವಿ, ಆದರೆ ಅವಕಾಶಗಳು ನಮಗೆ ಸಿಗ್ತಾ ಇಲ್ಲ. ಒಂದು ಎಜುಕೇಷನಲ್ಲೂ ಅಷ್ಟೇ, ಎಜುಕೇಷನಲ್ಲೂ ನಮ್ಮ ಹೌದು,
ಅದು ಮೇಯ್ನ್ ಎಜುಕೇಶನ್ ಡ್ರಾಬ್ಯಾಕ್ ಅಂತೂ ಸಿಕ್ಕಾಪಟ್ಟೆ.
ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಸಣ್ಣ ಏಜ್ ಮಕ್ಕಳಿಗೆ ಜೆಂಡರ್ ಬಗ್ಗೆ ನೀವು ಕ್ಲಾಸ್ ಮಾಡಬೇಡಿ, ಸ್ವಲ್ಪ ಒಂದು ಟೆಂತಿಗೆ ಬರ್ತಾ ಇದ್ದಂಗೆ ಜೆಂಡರ್ ಬಗ್ಗೆ ಕ್ಲಾಸ್ ಮಾಡಿ, ಕಮ್ಯುನಿಟಿ ಬಗ್ಗೆ ಒಂದು ಏನಾರು ಬುಕ್ ಮಾಡಿ, ಅದನ್ನು ಓದಿ ಓದಿ
ಅಲ್ವಾ, ನಮ್ ಸಿಲೆಬಸ್ ಅಲ್ಲಿ ಅದಿಲ್ವೇ ಇಲ್ಲ.
ಹೌದು, ಏನಾರು ಓದ್ತಾ ಓದ್ತಾ ಕ ಮಕ್ಳಿಗೆ ಅರ್ಥ ಆಗುತ್ತೆ ಕಮ್ಯುನಿಟಿ. ಯಾಕೆ ಹೇಳ್ತೀವಿ ಅಂದರೆ ನೋಡಿ, ಇವಾಗ ಟೆಂತಲ್ಲಿ ಯಾವುದೋ ಒಂದು ಕಮ್ಯುನಿಟಿ ಇರ್ತಾರೆ ಅಂತೇಳಿ ಅವ್ರ ಹಾವಭಾವಗಳನ್ನ ನೋಡಿ ಇವರು ಚುಡಾಯಿಸಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್.
ಏ ಎಣಗನ್ ಥರ ಆಡ್ತಾ ಇದೀಯಾ, ಬಿದ್ದಿದೆ, ಏ ಚಕ್ಕನ್ ಥರ ಆಡ್ತಾ ಇದೀಯಾ, ಈ ಥರ ಎಲ್ಲ ಮಾಡಿದಾಗ ಅವರು ಮಾನಸಿಕವಾಗಿ ಏನನ್ಸುತ್ತೆ, ನಾನು ಯಾಕೆ ಓದಬೇಕು, ಇದರಿಂದ ಹೊರಗಡೆ ಬಂದ್ಬಿಡೋಣ ಅನ್ನೋ ಥರನೂ ಇರ್ತಾರೆ ಕೆಲವರು.
ನಿಮ್ಗೆ ಈ ಪದ ಎಲ್ಲ ಬಿದ್ದಿದೆ. ಹ್ಮ್. ಹ್ಮ್ ಹ್ಮ್.
ಯಾಕಂದರೆ ಎಲ್ಲರೂ ಸ್ಟ್ರಾಂಗ್ ಆಗೇ ಇರಲ್ಲ.
ಹ್ಮ್ ಹ್ಮ್.
ಇವಾಗ ಹೆಣ್ಮಕ್ಳಲ್ಲೂ ನಾವು ನೋಡಿದಾಗ ಏ ಗಂಡು ಬೀರಿ ಅಂದಾಗ ಅವರಿಗೆ ಅಯ್ಯೋ ಏನಕ್ಕೆ ಹಿಂಗೆ ಅಂತಾರೆ, ಈ ಥರ ಎಲ್ಲ ಹೆಣ್ಮಕ್ಳು ಫೇಸ್ ಮಾಡಿದಾಗ ಅದನ್ನು ಅವ್ರಿಗೆ ಅವಾಗ ಓದೋದು ಬೇಡ ಏನು ಬೇಡ ಅನ್ನೋ ಇದಕ್ಕೆ ಬಂದ್ಬಿಡ್ತಾರೆ. ಅದಕ್ಕೆ ಸರ್ಕಾರನೇ ಒಂದು ಒಂದು ಒಳ್ಳೆ ಎಜುಕೇಷನ್ ಕೊಡೋಂಥದ್ದಾಗಲಿ, ಜಾಸ್ತಿ ಅವರಿಗೆ ಸರ್ಕಾರದ ಕಾಲೇಜುಗಳಲ್ಲೇ ಬ ರಿಸರ್ವೇಷನ್ ಥರ ಏನಾದ್ರು ಒಂದು ಮಾಡಿದರೆ ಚೆನ್ನಾಗಿರುತ್ತೆ.
Thank you ಸ್ಫೂರ್ತಿಮಾ, ತುಂಬಾ ವಿಷಯಗಳನ್ನ ಮಾತಾಡಿದೆ, ಖುಷಿ ಆಯ್ತು. ಒಬ್ಬ Positive personality ಜೊತೆ ಇವತ್ತು ಮಾತಾಡಿದ್ದೀನಿ.
Thank you.
ಆ, ಯಾಕೆಂತ ಹೇಳಿದ್ರೆ ತುಂಬಾ ಕಥೆಗಳನ್ನ ಕೇಳಿದ್ದೀನಿ ನಿಮ್ಮ ಕಮ್ಯುನಿಟಿಯವರು ಎಲ್ಲರೂ ಸೆಕ್ಸು ಮತ್ತೆ ಭಿಕ್ಷಾಟನೆ ಬರೀ ಇದು ಹೊರತುಪಡಿಸಿ ಹೊರಗಡೆ ಬಂದು ಪಾಪ ಅವ್ರದ್ದು ಫಾಸ್ಟು ಪ್ರೆಸೆಂಟ್ ಮತ್ತು ಇವಾಗಿರೋದು ಎಲ್ಲ ಮುಕ್ತವಾಗೆಲ್ಲ ಹೇಳ್ಕೊಡ್ತಾ ಇದ್ರು. ಬಟ್ ನೀವು ನಿಮ್ಮ ಕಮ್ಯುನಿಟಿಗೋಸ್ಕರನೇ ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಹೆಸರಲ್ಲೇ ಸ್ಫೂರ್ತಿಯಾಗಿದೆ. ಅದನ್ನ ತಗೊಂಡು ಇನ್ನ ನಿಮ್ಮ ಕಮ್ಯುನಿಟಿಯಲ್ಲಿರುವಂಥ ಟ್ರಾನ್ಸ್ಜೆಂಡರು, ಟ್ರಾನ್ಸ್ ಮೇಲೆ ಇರ್ಬೋದು, ಫಿಮೇಲ್ ಇರ್ಬೋದು, ಎಲ್ರಿಗೂ ಕೂಡ ಸ್ಫೂರ್ತಿದಾಯಕ ಕೆಲಸಗಳನ್ನ ಹೀಗೆ ನಿರಂತರವಾಗಿ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you ನಿಮಗೂ, ಮತ್ತು ಅದ್ರ ಜೊತೆಗೆ ನನಗೆ ಆನಂದ್ ಅವ್ರಿಗೆ ತುಂಬ thanks ಹೇಳ್ತೀನಿ. ಒಬ್ಬರು ನಮ್ಮ ನಮ್ಮ ಬಗ್ಗೆ ತಿಳ್ಕೊಳ್ತಾ ಇದ್ದಾರೆ, ನಮ್ಮ ಬಗ್ಗೆ ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ ಯಾವುದೋ ಒಂದು ಮುಖಾಂತರ ಅಂತ ಹೇಳಿದರೆ ನಮಗೂ ಒಂದು ಹೆಮ್ಮೆ. ಯಾಕಂದರೆ ಸಮಾಜ ಇನ್ನೂ ನಮ್ಮನ್ನು ಅದೇ ರೀತಿಯಲ್ಲಿ ನೋಡ್ತಾ ಇದೆ, ಇವರು ಇದೇ ಕೆಲಸ ಮಾಡೋಕ್ಕೆ ಲಾಯಕು, ಇವ್ರು ಇದೇ ಇದು ಬಿಟ್ಟು ಇವ್ರು ಏನೂ ಕೆಲಸ ಮಾಡಲ್ಲ ಅಂತ. ಏನೇ ಕೆಲಸ ಮಾಡ್ತಾ ಇದೀವಿ ಅಂದರೆ ಕೆಲವ್ರು ನಂಬಲ್ಲ. ಹಾಗಾಗಿ ನಂಬಬೇಕು ಅಂತ ಹೇಳಿದಾಗ ನಾವು ಈ ಥರ ಎಲ್ಲ ಮೀಡ್ಯಾದಲ್ಲಾಗಲಿ, ಈ ಥರ ಸೋಷಿಯಲ್ ಮೀಡ್ಯಾದಲ್ಲಾಗಲಿ ನಾವು ಯಾವಾಗ ಜಾಸ್ತಿ ಆ್ಯಕ್ಟಿವ್ ಆಗಿ ಇದನ್ನೆಲ್ಲ ಮಾಡ್ತಾ ಇರ್ತೀವಿ, ಆವಾಗ ಸಮಾಜನೂ ಬದಲಾವಣೆ ಆಗುತ್ತೆ. ಹಾಗೆ ನಮ್ಮ ಸಮುದಾಯದಲ್ಲೂ ಬದಲಾವಣೆ ಆಗ್ತಾ ಇದ್ದಾರೆ, ಆಗ್ತಾ ಇಲ್ಲ ಅಂತ ನಾನು ಹೇಳ್ತಾನೆ ಇಲ್ಲ. ಎಷ್ಟೋ ಜನ ಇವಾಗ ಎಜುಕೇಷನು ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ.
ಓಕೆ, ನಿಮ್ಗೆ ಈ ಥರ ಅನುಭವ ಆಗಿದೆಯಲ್ಲ, ನೀವು ಚೆನ್ನಾಗಿ ರೆಡಿ ಆಗೋದ್ರೆ ಅಂದ್ರೆ ಓ ಎಲ್ಲಿಗೋ ಹೋಗ್ತಾ ಇದಾರೆ ಅಂತ ಇಂಡೈರೆಕ್ಟ್ ಆಗಿ ಮಾತಾಡೋದು, ಆ, ಆ,
ಇಲ್ಲ, ಯಾಕಂತ ಹೇಳಿದ್ರೆ ನಾನು ಮಾಡಿಲ್ಲ.
ಆ ಥರ ಏನೋ ಟೀಸ್ ಮಾಡಿದಾರಾ? ಆ.
ಯಾಕಂತ ಹೇಳಿದ್ರೆ ನಾನು ಜಾಸ್ತಿ ಮೇಕಪ್ಪು ಆಗಲ್ಲ, ಇಷ್ಟೇ ನ್ಯಾಚುರಲ್, ಏನೂ ಹಚ್ಚಲ್ಲ.
ಹ್ಮ್, ನ್ಯಾಚುರಲ್ ಬ್ಯೂಟಿ.
ನನಗೆಲ್ಲ ನನ್ನ ಫ್ರೆಂಡ್ ಅವ್ರು ಅಂತಾರೆ, ನೀನು ಮೇಕಪ್ ಆದರೆ ಚೆನ್ನಾಗಿ ಕಾಣಿಸ್ತೀಯಾ ಅಂತ ಹೇಳ್ಬಿಟ್ಟು. ನಾನಿಲ್ಲ, ಮಾಡ್ಲಿಂಗ್ ಡ್ರೆಸ್ ಹಾಕಿದ್ರೆ ಏರ್ ಒಂದು ಬಿಡ್ತೀನಿ,
ಓ, ಅದು ಫುಲ್ ಮಾಡ್ಲಿಂಗ್ ಡ್ರೆಸ್.
ಮಾಡಿ ಏರ್ ಒಂದು ಬಿಡ್ತೀನಿ, ಮತ್ತು ಕುತ್ತಿಗೆಗೆ ಏನೂ ಹಾಕಲ್ಲ, ಹೀಲ್ ಚಪ್ಪಲ್ ಒಂದು ಹಾಕ್ತೀನಿ. ಸ್ಯಾರಿ ವೇರ್ ಮಾಡಿದಾಗ ಹೇಗಿರಬೇಕು ಆಗಿರ್ತೀನಿ. ಆಲ್ಮೋಸ್ಟು ನನಗೆ ಫಸ್ಟಿಂದಲೂ ಸ್ಯಾರಿ ಮೇಲೆ ತುಂಬ ಇಷ್ಟ, ಸ್ಯಾರಿನೇ ತುಂಬ ಗೌರವ ಕೊಡೋದು. ನಾನು ಸ್ಯಾರಿ ಅಂದರೆ ಪರ್ಚೇಸ್ ಮಾಡ್ತಾನೆ ಇರ್ತೀನಿ. ಇವಾಗ ಈ ವೀಕಲ್ಲೇ ಒಂದು ಎಂಟು ಸ್ಯಾರಿನ ಪರ್ಚೇಸ್ ಮಾಡಿಬಿಟ್ಟಿದ್ದೀನಿ.
ಹ್ಮ್ ಹ್ಮ್.
ಯಾಕಂದರೆ ಸ್ಯಾರಿ ಮೇಲೆ ನನಗೆ ಉಡಲ್ಲ, ಆದರೆ ನನ್ನ ಮನೇಲಿ ಸ್ಯಾರಿ ನಂದು ಅಂತ ಇರಬೇಕು ಅಂತ ಹೇಳ್ಬಿಟ್ಟು. ಹಾಗೆ ಮಾಡ್ಲಿಂಗ್ ಡ್ರೆಸ್ ಹಾಕ್ತೀನಿ, ಆದರೆ ಎಲ್ಲಿ ಯಾವ ರೀತಿ ನಾವು ಡ್ರೆಸ್ ಆಗಿರಬೇಕು ಆ ರೀತಿ ನಾನು ಇರ್ತೀನಿ. ಆಫೀಸಿಗೆ ಬಂದಾಗ ಯಾವ ರೀತಿ ಇರಬೇಕು, ಹೊರಗಡೆ ಹೋದಾಗ ಯಾವ ರೀತಿ ಇರಬೇಕು ಅನ್ನೋದನ್ನ ತಿಳ್ಕೊಂಡು ಆ ರೀತಿ ನಾನು ಡ್ರೆಸ್ ಮಾಡ್ಕೊಳ್ತೀನಿ.
Thank you.
Thank you.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.